ಸ್ಟೇಟ್ ಹಾಳಾಗಕ್ಕೆ ದಾರಿ.
ಏನೇ ಫ್ರೀ ಕೊಡ್ತಾರೆ ಅಂದ್ರೂ ಎಲ್ಲ ಬೇರೆಯವ್ರಿಗೆ ಅದು ಬರ್ಡನ್ ಆಗ್ತದೆ.
ಏನು ಪ್ರಯೋಜನ ಇಲ್ಲ ಒಟ್ಟಿನಲ್ಲಿ, ಆ ಥರ ಆಗಿದೆ.
ಎಲ್ಲ ಏನು ಜನಕ್ಕೆ ಏನು ನೋಡಿ, ಅವಾಗ್ಲಿಂದ ಏನು ಫ್ರೀ ಕೊಟ್ಟಿಲ್ಲ, ಈಗಲೂ ಏನು ಬೇಕಿತ್ತಿಲ್ಲ.
ಏನು ಅಭಿವೃದ್ಧಿ ಆಗಿಲ್ಲ.
ಆಮೇಲೆ ಅಕ್ಕಿ ದುಡ್ಡು ಸುಮಾರು ದಿವಸ ಹಾಕಿದ್ರು, ಎರಡು ತಿಂಗಳು ಬಂದಿಲ್ಲ ಅದು.
ಏನು ಹೇಳೋಕ್ಕಾಗುತ್ತೆ, ಗೌರ್ಮೆಂಟು ಏನಂತ ಇದಿಲ್ಲ.
ನೀವು ಚಾನಲ್ ಅವರು ಹೇಳಬೇಕು ಎಷ್ಟು ಚೆನ್ನಾಗಿದೆ ಅಂತ, ಯಾರಿಗೆ ಫೇವರ್ ಆಗಿದ್ದಾರೆ, ಯಾರಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ, ಯಾರಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ ನಮಗಿನ್ನ ಚೆನ್ನಾಗಿ. ನೀವು ಹತ್ತಾರು ಜನದ ಹತ್ರ ಸರ್ವೆ ಮಾಡಿರ್ತೀರ ಆಲ್ರೆಡಿ, ನಿಮ್ಗೆ ಗೊತ್ತಾಗುತ್ತಲ್ವಾ? ನಮಗೆ ಗೊತ್ತಿದ್ದಂಗೆ ಎಲ್ಲರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ ಅಂತ ನನಗೆ ಗ್ಯಾರಂಟಿ ಇಲ್ಲ, ಅದಂತೂ hundred percent. Thirty percent thirty percent satisfaction ಆಗಿದ್ರೆ ಸೆವೆಂಟಿ ಪರ್ಸೆಂಟ್ ಸಫರಲ್ಲೇ ಇದ್ದಾರೆ, ಇದು ಶೂರ್, ಎರಡನೇ ಮಾತೇ ಇಲ್ಲ. ನಿಮ್ಗೆ ಗೊತ್ತಿರೋ ಮಟ್ಟಿಗೆ ನೀವು ಹೇಳಿರಿ, ನಮಗೆ ಸಜೆಷನ್ ಕೊಡಬೇಕು. ಹೌದು, ಅದು ಈಗಾಗಿದೆ ಈಗಾಗಿದೆ ನೀವು ಹೇಳಿ ನೋಡೋಣ. ಸ್ಟೇಟ್ ಹಾಳಾಗೋಕ್ಕೆ ದಾರಿ. ನಮ್ಮ ರಾಜ್ಯ ಹಾಳಾಗೋಗ್ಬೇಕಾದ್ರೆ ಉಚಿತವಾಗಿ ಕೊಟ್ಟು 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 ಹಾಳಾಗೋಗೋದು ಈಗ ಬೇರೆ ಕಡೆ ನೋಡ್ತಾ ಇದ್ದೀವಿ, ಅದು ನಮಗೂ ಆಗುತ್ತೆ ಅಷ್ಟೇ. ನಾಳೆ ಈಗ ಒಂದಿನ ಫ್ರೀ ಕೊಡ್ಬೋದು, ಭಿಕ್ಷೆ ಕೊಡ್ಬೋದು, ದಿನ ಭಿಕ್ಷೆ ಕೊಡೋಕ್ಕಾಗತ್ತಾ ಅಲ್ವಾ? ತಿಂಗಳಲ್ಲೆಲ್ಲೋ ಒಂದು ಸಾರಿ ಭಿಕ್ಷೆ ಕೊಡ್ಬೋದು, ಇಡೀ ವರ್ಷ ಭಿಕ್ಷೆ ಕೊಟ್ಟರೆ ಕೊಟ್ಟವನು ಮುಗಿದೋಗ್ತಾನಲ್ಲ.
ಸರ್ಕಾರದಿಂದ ಒಂದು ಟೆನ್ ಪರ್ಸೆಂಟ್ ಜನರಿಗೇ ಬೆನಿಫಿಟ್ ಆಗಿರೋದು. ಏನೇ ಫ್ರೀ ಕೊಡ್ತಾರೆ ಅಂದ್ರೂ ಎಲ್ಲ ಬೇರೆಯವ್ರಿಗೆ ಅದು ಬರ್ಡನ್ ಆಗ್ತಾಯಿದೆ. ಅದರಿಂದ ಗೌರ್ಮೆಂಟ್ ಕಾಂಗ್ರೆಸ್ ಬೇಕಾಗೇ ಇಲ್ಲ. ಏನಂದರೆ ನ್ಯಾಯವಾಗಿ ಕರೆಕ್ಟಾಗಿ ಮುಂಚೆ ಏನು ರೇಟ್ ಇತ್ತು, ಎಲೆಕ್ಟ್ರಿಕಲ್ ಬಿಲ್ಲೇ ಇರಲಿ, ಬಸ್ ರೇಟೇ ಇರಲಿ, ಯಾವುದೇ ಒಂದು, ಇವತ್ತಿನ ದಿವಸ ಯೋ ಇವತ್ತಿನ ದಿವಸ ಏಳು ರೂಪಾಯಿ ಎಂಟು ರೂಪಾಯಿ ಯೂನಿಟ್ಗೆ ಅಂದರೆ ಎಲ್ಲರಿಗೂ ಕಾಮನ್ ಪೀಪಲ್ಗೆ ಬರ್ಡನ್ನೇ ಅದು. ಅಷ್ಟೆಷ್ಟಿತ್ತು, ಮೂರು ರೂಪಾಯಿ ಇತ್ತು, ಎರಡೂವರೆ ರೂಪಾಯಿ ಇತ್ತು. ಇವಾಗ ಅದು ಏಳು ರೂಪಾಯಿ ಅಂದರೆ ಐದು ರೂಪಾಯಿ ಯೂನಿಟ್ಗೆ ಅಂದರೆ ನೂರು ಯೂನಿಟ್ ಆದರೆ ಐನೂರು ರೂಪಾಯಿ ತಿಂಗಳಿಗೆ ಜಾಸ್ತಿ ಆಯಿತು. ಇದರಿಂದ ಇವ್ರಿಗೆ ಸೀಟು ಉಳಿಸ್ಕೊಳ್ಳೋದಕ್ಕೆ ಇವರೆಲ್ಲ ಮಾಡಿರೋದೇ ಹೊರತು ಬೆನಿಫಿಟ್ಗೆ ಬೇರೆಯವ್ರಿಗೆ ಯಾರಿಗೂ ಬೆನಿಫಿಟ್ ಮಾಡ್ತಾಯಿಲ್ಲ. ಜನರಿಗೆ ಏನೂ ಆಗ್ತಾಯಿಲ್ಲ ಬೆನಿಫಿಟ್ಟು. ರೋಡ್ ನೋಡಿ ಎಷ್ಟು ಹಾಳಾಗೋಗಿದೆ, ದುಡ್ಡು ಎಲ್ಲರೂ ತಿನ್ನೋರೇ ಆಗೋಗ್ಬಿಟ್ಟವ್ರೆ.
ಒಂದು ಬದಲಾವಣೆ ನೋಡಿದ್ನಪ್ಪ ಈ ಸರ್ಕಾರ ಬಂದ್ಮೇಲೆ ಅಂತ ಅನ್ಸಿದ್ದು ರಿಮಾರ್ಕೆಬಲ್ ಯಾವ್ದಾದ್ರು ಇದೆಯಾ?
ಅದ್ರ ಬಗ್ಗೆ ನಾನೇನು
ಮತ್ತೆ ಒಂದು ಏನು ಮಾಡೇ ಇಲ್ಲ ಅಂತ ಅನ್ಸಿರೋದು ಯಾವುದು?
ಮಾಡೇ ಇಲ್ಲ ಅನ್ನೋ ಪ್ರಶ್ನೆಗಿಂತ ಜನರಿಗೆ ತುಂಬ ಬ ಬರ್ಡನ್ ಮಾಡಿದ್ದಾರೆ ಜಾಸ್ತಿ. ಏನಂದ್ರೆ ಒಂದು ಟೆನ್ ಪರ್ಸೆಂಟ್ ಅವ್ರಿಗೆ ಮಾತ್ರ ಫ್ರೀ ಕೊಟ್ಬಿಟ್ಟು ಮಿಕ್ದವ್ರಿಗೆಲ್ಲರಿಗೂ ಸುಮ್ಮನೆ ರೇಟ್ ಜಾಸ್ತಿ. ತರಕಾರಿಯಿಂದ ಹಿಡಿದು ಎಲ್ಲದರಲ್ಲಿನೂ ರೇಟ್ ಜಾಸ್ತಿ
ಅಷ್ಟೇ ಅವರು. ಅದು ಬಿಟ್ಟರೆ ಇನ್ನೇನು ಕೂಡ ಮಾಡಿಲ್ಲ ಅವರು, ಡೆವಲಪ್ಮೆಂಟ್ಸಲ್ಲಿ ಏನೂ ಮಾಡಿಲ್ಲ ಅವರು.
ಏನು ಪ್ರಯೋಜನ ಇಲ್ಲ ಒಟ್ಟಿನಲ್ಲಿ, ಆ ಥರ ಆಗಿದೆ. ಎಲ್ಲ ತರಕಾರಿ ರೇಟುಗಳು, ಇದ್ರ ರೇಟುಗಳು ಎಲ್ಲ ಜಾಸ್ತಿ ಇದೆ. ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಹೇಳ್ತಾಯಿದ್ರು ಅದು ಜಾಸ್ತಿ ಇದು ಜಾಸ್ತಿ ಮಾಡಿದ್ರೆ ಬೆಲೆ ಕಂಟ್ರೋಲ್ ತರಲಿ. ಇವ್ರೇನು ಕಂಟ್ರೋಲ್ ತರ್ತಾಯಿದ್ದಾರೆ ಇವಾಗ? ಇವ್ರು ತರ್ಬೋದಲ್ಲ ಇವಾಗ, ಇವರೇನು ಕಂಟ್ರೋಲ್ ತರ್ತಾಯಿಲ್ಲ ಇವಾಗ. ಆದ್ದರಿಂದ ಶೂನ್ಯ, ಏನು ಕೂಡ ಇಲ್ಲ, ಏನು ಮಾಡ್ತಾಯಿಲ್ಲ ಅವರು. ಅವ್ರದ್ದು ಭ್ರಷ್ಟಾಚಾರ ಇದು ಮಾಡಿಕೊಂಡು ಇದು ಮಾಡಿಕೊಂಡು ಅವ್ರ ದುಡ್ಡು ಮಾಡ್ಕೊಳ್ತಾ ಇದ್ದಾರೆ ಹೊರತು ಜನಗಳಿಗೇನು ಅನುಕೂಲ ಮಾಡ್ತಾಯಿಲ್ಲ.
ಓಕೆ, ಫ್ರೀ ಸ್ಕೀಮ್ಗಳು ಬೇಕಿತ್ತು ಅನ್ಸುತ್ತಾ, ಏನ್ ಅನ್ಸುತ್ತೆ?
ಏನಕ್ಕೆ ಬೇಕು ಫ್ರೀ ಸ್ಕೀಮ್ ಮಾಡಿದ್ರು? ಒಂದು ಕಡೆ ಕೊಟ್ಟರು, ಒಂದು ಕಡೆ ಎಲ್ಲ ರೇಟ್ ಜಾಸ್ತಿ ಮಾಡಿ, ಪ್ರತಿಯೊಂದು ಎಲೆಕ್ಟ್ರಿಸಿಟಿ ಜಾಸ್ತಿ ಮಾಡಿದ್ರು, ಸ್ಟಾಂಪ್ ಡ್ಯೂಟೀಸ್ ಎಲ್ಲ ಜಾಸ್ತಿ ಮಾಡಿದ್ರು, ಎಲ್ಲ ಜಾಸ್ತಿ ಮಾಡಿ ಜನ ಮೇಲೆ ಒಂದು ಕಡೆ ಕಿತ್ಕೊಂಡು ಇನ್ನೊಂದು ಕಡೆ ಕೊಡ್ತಾಯಿದ್ದಾರೆ ಅಷ್ಟೇ. ಇನ್ನೇನು ಮಾಡ್ತಾಯಿದ್ದಾರೆ? ಏನೂ ಮಾಡ್ತಾಯಿಲ್ಲ.
ತುಂಬ ಸಿಕ್ಕಾಪಟ್ಟೆ ಬಸ್ಸೆಲ್ಲ ಫ್ರೀ ಬಿಟ್ಮೇಲೆ ನಮಗಂತೂ ಸಿಕ್ಕಾಪಟ್ಟೆ ಇದಾಗ ಹಿಂಸೆ ಇದಾಗೋಗ್ಬಿಟ್ಟೈತೆ ಮೇಡಮ್. ಏನಂದ್ರೆ ಏನೂ ಲಾಭ ಇಲ್ಲ, ಹಿಂಸೆ ಐತೆ ಐತೆ. ರೋಡ್ಗಳು ಸರಿಯಿಲ್ಲ, ಕೆಲವೊಂದೊಂದು ರೋಡ್ಗಳು ಹೋಯ್ತು ಅಂದರೆ ಸುಮ್ಮನೆ ಗಾಡಿ ಮೇಂಟೆನೆನ್ಸ್ ಸಿಕ್ಕಾಪಟ್ಟೆ ಇದಾಯ್ತೈತೆ
ಒಂದ್ ಒಂದ್ ತಿಂಗಳಿಗೆ ಗಾಡಿ ಮೇಂಟೆನೆನ್ಸ್ ಎಷ್ಟು ಬರುತ್ತೆ?
ಮೇಡಮ್. ಮುಂಚೆ ಎಲ್ಲ ಕಮ್ಮಿ ಬರೋದು, ಇವಾಗ ಕಮ್ಮಿ ಅಂದರೆ ಎರಡು ಸಾವಿರ.
ಮುಂಚೆ ಎಷ್ಟು ಬರ್ತಿತ್ತು?
ಮುಂಚೆ ಒಂದು ಸಾವಿರ ರೂಪಾಯಲ್ಲೆಲ್ಲ ಇದಾಗೋದು, ಇವಾಗೆಲ್ಲ ಮಿನಿಮಮ್ ಮೂರು ಸಾವಿರ ರೂಪಾಯಿ ಬರ್ತೈತೆ. ಎಲ್ಲ ಮೇಂಟ ಬೇರಿಂಗ್ ಅವು ಇವು ಅಂದ್ಕೊಂಡು ಎಲ್ಲ ಖರ್ಚು ಜಾಸ್ತಿ ಬರ್ತೈತೆ ಮೇಡಮ್.
ಬೇರೆ ಬೇರೆ ಎಲ್ಲ ಆಡಳಿತ ಏನ್ ಅನ್ಸ್ತು? ಫ್ರೀ ಸ್ಕೀಮು
ಅವೆಲ್ಲ ಏನು ಬೇಕಿತ್ತಿಲ್ಲ ಮೇಡಮ್. ಎಲ್ಲ ಏನು ಜನಕ್ಕೆ ಏನು ನೋಡಿ, ಅವಾಗ್ಲಿಂದ ಏನು ಫ್ರೀ ಕೊಟ್ಟಿಲ್ಲ, ಈಗಲೂ ಏನು ಬೇಕಿತ್ತಿಲ್ಲ. ಏನೋ ಅಂದರೆ ಫೆಸಿಲಿಟಿ ಸ್ಕೂಲ್ದು, ಡಾಕ್ಟ್ರು ಇದು ಅವೆಲ್ಲ ಕೊಟ್ಟಿರೋ ಅನುಕೂಲ ಆಗಿರೋದು, ಇವೆಲ್ಲ ಕೊಟ್ಟಿರೋದು ವೇಸ್ಟ್ ಮೇಡಮ್.
ಇದು ಏನ್ ಅನ್ಸ್ತು?
ಚೆನ್ನಾಗಿತ್ತು.
ಹ್ಮ್ ಏನೆಲ್ಲ ಅಭಿವೃದ್ಧಿ ಆಯ್ತು ಅನ್ಸುತ್ತೆ?
ಹ್ಞೂ
ಎಲ್ಲ ಆಗ್ ಹಾ ಹಾ
ಏನು ಅಭಿವೃದ್ಧಿ ಆಗಿಲ್ಲ, ಯಾವುದೂ ಅಭಿವೃದ್ಧಿ ಏನಾಗಿಲ್ಲ, ಅಭಿವೃದ್ಧಿ ಏನಾಗಿಲ್ಲ. ಎಸ್ ಎಮ್ ಕೃಷ್ಣ ಥರ ಯಾವುದೂ ಮಾಡಿಲ್ಲ ಇವರು.
ಹಾ
ಸುಮ್ಮನೆ ಒಂದು ವರ್ಷ ಮಾಡಿದ್ದಾರೆ ಅಂದರೆ ಅಷ್ಟೇ. ಫುಟ್ಪಾತು ರೆಡಿ ಮಾಡಿಲ್ಲ, ಯಾವ ಕೆಲಸನೂ ಮಾಡಿಲ್ಲ ಅಷ್ಟೇ.
ಹಾ ಸೊ ಒಂದು ರಿಮಾರ್ಕೆಬಲ್ ಚೇಂಜ್ ಅಂತ ಏನೂ ಆಗಿಲ್ಲ.
ಹಾಂ, ಏನೂ ಆಗಿಲ್ಲ. ಒಂದು ಕೆಲಸ ಮಾಡಿದ್ದಾರೆ ಅಂತ ಏನೂ ಆಗಿಲ್ಲ.
ಹಾ, ಓಕೆ, price ಎಲ್ಲ ಈಗ ಏನ್ ಅನ್ಸುತ್ತೆ ರೇಟು?
ರೈಟ್, ಅದೇನೇ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ದಾರೆ ಅಷ್ಟೇ. ಇನ್ನೇನು price ಏನು ನಮಗೇನು ಇದು ಮಾಡಲ್ಲ, ಮಾಮೂಲಿ ಥರ ಹೋಗ್ತಾ ಇದೆ ಅಷ್ಟೇ. ಒಂದಕ್ಕೆ ಡಬಲ್ ಆಗ್ತಾನೇ ಇದೆ.
ಓಕೆ, ಸಮಾಧಾನ ಇದೆಯಾ?
ಏನು ಸಮಾಧಾನ ಏನಿಲ್ಲ ಮೇಡಮ್. ನಾವು ದುಡಿಯೋದು ದುಡಿತಾನೇ ಇರಬೇಕು, ಅವ್ರು ಇದು ಮಾಡೋದು ಮಾಡೋದು.
ಆಯ್ತಾ?
ಹೆಂಗೆ ಅಂತ ಹೇಳೋದು ಮೇಡಮ್, ಹೀಗೆ ಇತ್ತು ಹಾಗೂ ಇತ್ತು.
ಹಾ ಹಾ
ಯಾರೋ ಲೇಡೀಸ್ಗಳಿಗೆ ಬಸ್ಗೆ ಫ್ರೀ ಮಾಡಿದರು, ಮುಂದೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಗೃಹಲಕ್ಷ್ಮಿ ಜನ ಹತ್ತು ತಿಂಗಳು ಕರೆಕ್ಟಾಗಿ ಬಂತು ನಮಗೆ, ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ.
ಹ್ಮ್ ಹ್ಮ್
ಇನ್ನು ಮುಂದಕ್ಕೆ ಏನಾಗಿ ಸರ್ಕಾರ ಯಾವುದು ಬರುತ್ತೆ ಅನ್ನೋದು ಗೊತ್ತಿಲ್ಲ ನಮಗೆ.
ಆ, ಸ- ಸರ್ಕಾರ ಬರೋದಲ್ಲ, ನಿಮಗ್ ಸಮಾಧಾನ ತಂತ?
ಏ ಪರವಾಗಿಲ್ಲ, ಏನು ತೊಂದರೆ ಏನಿಲ್ಲ. ಆಮೇಲೆ ಅಕ್ಕಿ ದುಡ್ಡು ಸುಮಾರು ದಿವಸ ಹಾಕಿದ್ರು, ಎರಡು ತಿಂಗ್ಳು ಬಂದಿಲ್ಲ ಅದು.
ಹಾ,
ಅದೇನು ಮಾಡ್ತಾರೋ ಅವ್ರಿಗೆ ಸೇರಿದ್ದು ಅಷ್ಟೆ.
ಓಕೆ, ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ?
ಹಾಂ, ಹತ್ತು ತಿಂಗಳು ಬಂತು, ಈಗ ಹನ್ನೊಂದನೇ ತಿಂಗಳು ಕರೆಕ್ಟಾಗಿ ಬರಬೇಕೀಗ. ಅದನ್ನು ವೆಯ್ಟ್ ಮಾಡ್ತಾಯಿದ್ದೀವಿ.
ಓಕೆ, ಏನ್ ಮಾಡಿದ್ರಿ ಅದಕ್ಕೆ?
ಮನೆಗೆ ಖರ್ಚಿರುತ್ತಲ್ಲ ಮೇಡಮ್, ವಯಸ್ಸಾದ ಮೇಲೆ ಔಷಧಿ ಪಥ್ಯಕ್ಕೆ ಬೇಕಲ್ಲ.
ಏನು ಹೇಳೋಕ್ಕಾಗುತ್ತೆ, ಗೌರ್ಮೆಂಟು ಏನಂತ ಇದಿಲ್ಲ.
ಹಾ
ಹ್ಞೂ ಹೇಳ್ಕೊಳ್ಳೋಂಥ ಮಟ್ಟಕ್ಕೇನು ಯಾರಿಗೋ ಒಬ್ರು ಬೆನಿಫಿಟ್ ಆಗಿದೆ, ಒಬ್ರಿಗೆ ಆಗಿಲ್ಲ ಅಷ್ಟೇ.
ಹಾ, ಓಕೆ, ಫ್ರೀ ಸ್ಕೀಮ್ಗಳು ಬೇಕಿತ್ತ ಏನು?
ಹ್ಞೂ ಅದು ನಮಗೇನು ಇಷ್ಟ ಇಲ್ಲ. ಕೆಲಸ ಒಳ್ಳೆ ಕೆಲಸ ಕೊಟ್ಟರೆ ಸಾಕು.
ಹ್ಮ್.
ಹ್ಞೂ ವರ್ಕರ್ಸಿಗೆ ಕೆಲಸ ಕೊಟ್ಟರೆ ಸಾಕು. ಇವೆಲ್ಲ ಸ್ಕೀಮ್ಗಳ ಬಗ್ಗೆ ಡೆವಲಪ್ಮೆಂಟ್ ಕಮ್ಮಿ ಆಗುತ್ತೆ, ಯಾವುದೇ ಆಗಿರಲಿ. ಫ್ರೀ ಸ್ಕೀಮ್ಗಳು ಇದ್ದಷ್ಟು ಡೆವಲಪ್ಮೆಂಟ್ ಕಮ್ಮಿ.